ಗುರುವಿನ ಮಾರ್ಗದರ್ಶನದಂತೆ ನಡೆದರೆ ದಾರಿ ದೀಪ: ಡಾಕ್ಟರ್ ಮಾಧುರಿ ಕಬಾಡಿ ಪೂಜಾರಿ. Independent sangram ನ್ಯೂಸ್ಗೆ ಸ್ವಾಗತ. ಮಕ್ಕಳಲ್ಲಿ ಸಂಸ್ಕೃತಿಯನ್ನ ಬಿಂಬಿಸಿದಾಗ ಮಾತ್ರ ಮಕ್ಕಳನ್ನು ಸುಸಂಸ್ಕೃತರನ್ನಾಗಿ ಮಾಡಲು ಸಾಧ್ಯ. ಈ ನಿಟ್ಟಿನಲ್ಲಿ ಚಿಕ್ಕವರಿದ್ದಾಗಿನಿಂದಲೇ ಮಕ್ಕಳಿಗೆ ದಾರ್ಶನಿಕರ, ಮಹಾತ್ಮರ ಸಂದೇಶಗಳ ತಿಳುವಳಿಕೆ ನೀಡುವುದು ಅವಶ್ಯ ಎಂದು ಸ್ತ್ರೀರೋಗ ತಜ್ಞೆ ಡಾಕ್ಟರ್ ಮಾಧುರಿ ಕಬಾಡಿ ಪೂಜಾರಿರವರು ಅಭಿಪ್ರಾಯವನ್ನ ಹಂಚಿಕೊಂಡರು. ಚರಂತಿಮಠ್ ಗಾರ್ಡನ್ದಲ್ಲಿರುವ ಶ್ರೀ ಬನಶಂಕರಿ ಭವನದಲ್ಲಿದ್ದ ಶರಣ ಸಂಗಮ ಹಾಗೂ ಪ್ರತಿಭಾವಂತ ವಿದ್ಯಾರ್ಥಿಗಳ ಸತ್ಕಾರ ಹಾಗೂ ಸೇವಾ ನಿವೃತ್ತರಿಗೆ ಸನ್ಮಾನ ಸಮಾರಂಭ ಉದ್ಘಾಟಿಸಿ ಮಾತನಾಡಿದರು. ಮಕ್ಕಳು, ಯುವ ಜನರು ವಿದ್ಯಾರ್ಜನೆ ಎಂಬ ಬಂಡಿಯನ್ನ ಓಡಿಸುವ ಮೂಲಕ ಪ್ರಜ್ಞಾವಂತರಾಗಿ ಈ ದೇಶದ ಉತ್ತಮ ಪ್ರಜೆಗಳಾಗಬೇಕು. ಸಮಯದ ಸದ್ಬಳಕೆ ಮಾಡುವ ಮೂಲಕ ಸದ್ವಿಚಾರದ ಮಾರ್ಗದತ್ತ ಸಾಗಿ ಸಾತ್ವಿಕ ಗುಣಗಳನ್ನ ಬೆಳೆಸಿಕೊಂಡು ನಿಮ್ಮ ಜೀವನದ ಬಂಡಿಯನ್ನ ಸುಗಮವಾಗಿ, ಸ್ವಾಸ್ಥ್ಯವಾಗಿ ನಡೆಸಬೇಕು. ಮನುಷ್ಯ ಚಿಂತನ ಮಂಥನದಲ್ಲಿ ಪರಿಶುದ್ಧಗೊಂಡು ಗುರುವಿನ ಮಾರ್ಗದರ್ಶನದಂತೆ ನಡೆದರೆ ಆತನ ದಾರಿ ದೀಪ ದೈವತ್ವದ ಬೆಳಕಿನೆಡೆಗೆ ಸಾಗುತ್ತದೆ ಎಂಬುದನ್ನ ತಿಳಿದುಕೊಳ್ಳಬೇಕು ಎಂದರು. ಶ್ರೀ ಬನಶಂಕರಿ ಭವನ ಸಂಸ್ಥಾಪಕ ಅಧ್ಯಕ್ಷರಾದ ಶಿವಾನಂದ್ ಲೋಲೆನ್ನವರ್ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ನೀಡಿ ಮಾತನಾಡಿ, ಸಾಧನೆಯಲ್ಲಿ ಸಾಮರಸ್ಯ ಪಡೆಯುವುದಕ್ಕೆ ಅರಿವು ಅವಶ್ಯ. ನಮ್ಮ ಶರೀರದಲ್ಲಿ ಸೂಕ್ತವಾದ ಜ್ಯೋತಿಯನ್ನ ಜಾಗೃತಿಗೊಳಿಸಿ ಸಹಜ ರೀತಿಯಲ್ಲಿ ನೈಸರ್ಗಿಕ ವೈಜ್ಞಾನಿಕತೆಯ ಅನುಭವವನ್ನ ನಮ್ಮ ಮನದಾಳದಲ್ಲಿ ತುಂಬಿಸಿಕೊಳ್ಳಬೇಕು. ಅನುಭವವು ಯಾವುದೇ ಜಾತಿ ಮತಗಳಿಗೆ ಸಂಬಂಧಿಸಿದ್ದಲ್ಲ, ಅದು ಅಖಂಡ ಮಾನವ ಜನಾಂಗದ ಸಕಲ ಜೀವಾತ್ಮರ ಲೇಸಿಗಾಗಿ ಉದಯವಾಗಿದೆ ಎಂದರು. ಬಸವ ಕೇಂದ್ರ ಅಧ್ಯಕ್ಷ ಸಿದ್ದರಾಮಣ್ಣ ನಡಕಟ್ಟಿ ಅಧ್ಯಕ್ಷತೆ ವಹಿಸಿ ಮಾತನಾಡಿ, ಆಧ್ಯಾತ್ಮಿಕ ಚಿಂತನೆ, ಉಪನ್ಯಾಸ ಹಾಗೂ ಸತ್ಸಂಗ, ಪ್ರವಚನ, ಸಾಮಾಜಿಕ ಕಾರ್ಯಕ್ರಮದಲ್ಲಿ ಜ್ಞಾನಿಗಳಿಂದ ಅನುಭವ ಒದಗಿಸುವುದು ಅವಶ್ಯವಾಗಿದೆ. ಈ ಬಾರಿ ಶರಣ ಸಂಗಮ ಕಾರ್ಯಕ್ರಮದಲ್ಲಿ ಪ್ರತಿಭಾವಂತ ವಿದ್ಯಾರ್ಥಿಗಳನ್ನ ಹಾಗೂ ಸೇವಾ ನಿವೃತ್ತರನ್ನ ಸನ್ಮಾನಿಸಿ ನಿಜಾಚರಣೆ ಮಾಡುತ್ತಿರುವುದು ಸಂತಸ ತಂದಿದೆ ಎಂದರು. ಆಕಾಶವಾಣಿ ಕಾರ್ಯಕ್ರಮ ನಿರ್ದೇಶಕ ಶರಣ ಬಸವ ಚೋಳಿನ್, ಬಸವ ಕೇಂದ್ರ ಕಾರ್ಯದರ್ಶಿ ಬಸವಂತಪ್ಪ ತೋಟದ್, ರೋಟರಿ ಕ್ಲಬ್ ಅಧ್ಯಕ್ಷ ಪಿಕೆ ನಂದ್ಯಾಳ್ ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ಸಂಗೀತಾ ಮಠಪತಿರವರು ಕಾರ್ಯಕ್ರಮವನ್ನ ನಿರೂಪಿಸಿದರು. ಲತಾ ದೇವಾಂಗದ್ ಸ್ವಾಗತಿಸಿದರು. ರವಿಕುಮಾರ್ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ರಾಘವೇಂದ್ರ ವಂದಿಸಿದರು.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ನೀವು ಭೇಟಿ ನೀಡಬೇಕಾದ ಸ್ಥಳ Old DSP Circle, BSL office near KC Park, Dharwad. Mobile ಸಂಖ್ಯೆ 7348821313, 9008447228 ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.
ನಾವು ಬಸವ ಕೇಂದ್ರ ಅಂದ್ರೆ ಅದು ಏನು ಯಾರ ಮನೆ ಕಾರ್ಯಕ್ರಮ ಅಲ್ಲ, ಅದು ಎಲ್ಲಾ ಸಮಾಜದವ್ರ ಕಾರ್ಯಕ್ರಮ. ಇದು ಲಿಂಗಾಯತ ಧರ್ಮದ ಒಂದ ಕಾರ್ಯಕ್ರಮ ಅಲ್ಲ. ಈ ಮಕ್ಕಳಿಗೆ ನೋಡ್ರಿ, ಈ ವರ್ಷ ನಮ್ಮ ಬಸವ ಕೇಂದ್ರ ಸುಮಾರು 5,000 ಮಕ್ಕಳಿಗೆ ವಚನ ಸುಧೆ ಅನ್ನೋ ಪುಸ್ತಕ ಸ್ಕೂಲ್ಗೆ ಹೋಗಿ ಮುಟ್ಟಿಸಿ ಬಂದಿದೆ, 40 ಸ್ಕೂಲ್ಗೆ ಹೋಗಿ. ಆಮ್ಯಾಗ 1,000 ಮಕ್ಕಳು ಮೊನ್ನೆ ವಚನ ಲೇಖನ ಸ್ಪರ್ಧೆಯಲ್ಲಿ ಭಾಗವಹಿಸಿದ್ರು. ತಾವೆಲ್ಲ ಇಲ್ಲಿ ಬಂದು ಮಕ್ಕಳು ಬಂದಿರ್ಬೇಕಾದ್ರಾಗ ಅಲ್ಲಿ 1,000 ಮಕ್ಕಳಿಗೆ ಅನ್ನ ಪ್ರಸಾದ, ನೋಟ್ಬುಕ್ಕು, ಪೆನ್ನು ಮತ್ತು ಪ್ರಸಾದ ಆ ಎಲ್ಲ ವ್ಯವಸ್ಥೆ ಮಾಡಿತ್ತು ಬಸವ ಕೇಂದ್ರ. ಅದಕ್ಕೆಲ್ಲ ದಾಸೋಹಿಗಳದಾರ. ಆದ್ರೆ ಇವತ್ತ ಪ್ರತಿಭಾ ಪುರಸ್ಕಾರ ಮಾಡಾಕತ್ತಿದ್ದು ಬಸವ ಕೇಂದ್ರ ಏನು ರೊಕ್ಕ ಹಾಕಿಲ್ಲ, ಏನ್ ಮಾಡಿಲ್ಲ. ನಮ್ಮ ಶಿವಾನಂದ ಲೋಡಣ್ಣವ್ರು ಖರ್ಚು ಮಾಡಿ ಮಾಡತ್ತಾರ. ಈ ಬನಶಂಕರಿ ಭವನ ಎಷ್ಟು ಕೆಲಸ ಮಾಡ್ತಾ ಇದೆ ಅಂದ್ರೆ ಅದ್ರ ಎಷ್ಟು ಹೇಳಿದ್ರು ಕಮ್ಮಿನೇ. ನಾವು ನಮ್ಮ ಬಾಲ ಬಸವ ಸೇನೆ ಮಕ್ಕಳನ್ನ ತಯಾರು ಮಾಡಿದ್ವಿ ನಾವು ಮುರುಘಾಮಠದಾಗ. ಸುಮಾರು 100 ಮಕ್ಕಳಿಗೆ ಅಡ್ಮಿ ಕೊಡಿಸಿದ್ರು ಅವರು. ಈ ಯಾಕೆ ನಾ ಇದನ್ನ ಹೇಳ್ತೀನಿ ಅಂದ್ರೆ, 100 ಮಕ್ಕಳು ಬಿಳಿ ಡ್ರೆಸ್ ಹಾಕೊಂಡು ಮುರುಘಾಮಠದ ಜಾತ್ರೆಗೆ ಹೊಂಟ್ರೆ, ಈ ಅರ್ಬಿ ಯಾರು ಕೊಡ್ಸಾರ ಅಂದ್ಕೊಳ್ಳಿ ಅಂದ್ರೆ ಬನಶಂಕರಿ ಭವನ ಮಾಲಕರು ಶಿವಾನಂದ ಲೋಲನವ್ರು ಕೊಡ್ಸಾರ ಅಂದ್ರು. ಆ ತೇರಿನ ಮುಂದೆ ಜೋರಾಗಿ ಚಪ್ಪಾಳೆ ಹೊಡೆದ ಇವತ್ತು ನಮ್ಮ ಬಾಲಬಸವ ಸೇನೆ ಅಧ್ಯಕ್ಷ ಅರುಣ್ ಬಂದಾನ, ಅವನು ಕೇಳಿ ನೀವು 100 ಮಕ್ಕಳು ಇಲ್ಲಿ ಕುಂಡ್ರಿಸಿ ಅವ್ರ ಡ್ರೆಸ್ ಕೊಡಿಸಿ ಬಹಳ ಅದ್ದೂರಿಯಾಗಿ ಮಾಡಿದ್ರು. ಮತ್ತು ವರ್ಷ ಒಂದಿಲ್ಲ ಒಂದು ಸಾಮಾಜಿಕ ಕೆಲಸ ಮಾಡ್ತಿರ್ತಾರ. ಬಹಳ ಮಂದಿ ಕಲ್ಯಾಣ ಮಂಟಪ ಕಟ್ಟ್ಯಾರ, ಬರೀ ಸ್ವಾರ್ಥಕ್ಕಾಗಿ ಕಟ್ಟ್ಯಾರ. ತಮ್ಮ ರೊಕ್ಕ ಏನು, ತಾವು ಎಪ್ಪಡಿ ಹಿಡಿದೇನು, ಕೋಟಿಗಟ್ಟಲೆ ಆಸ್ತಿ ಮಾಡ್ಕೊಳ್ಳೇನು. ಆದ್ರೆ ಈ ಬನಶಂಕರಿ ಭವನ ಸಮಾಜಕ್ಕಾಗಿ ಬಳಸಲಿ ಅನ್ನುವಂತ ಉದ್ದೇಶ ಇಟ್ಕೊಂಡು ಮಾಡ್ಯಾರ. ಎಲ್ಲಾ ಸಮಾಜದವರು ಕಳಿಸ್ತಾರ. ಈಗ ನೋಡ್ರಿ, ವೇದಿಕೆ ಮೇಲೆ ಕೂತಾರಲ್ಲ, ನಾವ್ ಎಷ್ಟು ಮಂದಿ ಕುಂತೇವೆ ಅಷ್ಟು ಒಂದೊಂದು ಸಮಾಜದವ್ರು ಅದೇವಿ, ಒಬ್ಬರನ್ನ ಕುಡ್ಸಿಲ್ಲ ಅವ್ರು. ಅದಕ್ಕೆ ಬಸವಣ್ಣವ್ರು ಒಂದು ವಚನ ಹೇಳಿದ್ರೆ ಆ ವಚನ ಅವ್ರಿಗೆ ಅಳವಡ್ತೈತಿ. ಇವನಾರವ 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 ಎಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವನೆಂದೆನಿಸಯ್ಯ, ಕೂಡಲ ಸಂಗಮ ದೇವ ನಿಮ್ಮ ಮನೆಯ ಮಗನೆಂದೆನಿಸಯ್ಯ. ಎಲ್ಲರೂ ನಮ್ಮ ಮನೆ ಮಕ್ಕಳು ಇದ್ದಂಗ ಅಂತೇಳಿ ಎಲ್ಲರೂ ಕರೆದಿಲ್ಲ. ಮತ್ ಇವತ್ತ ಎಲ್ಲಾ ಸಮಾಜದವ್ರನ್ನ ನೋಡ್ತೀರಿ ನೀವು, ಬಣಜಿಗ ಸಮಾಜ, ಪಂಚಮಸಾಲಿ ಸಮಾಜ, ಜಂಗಮ ಸಮಾಜ, ಗಾಣಿಗ ಸಮಾಜ, ಅವ್ರವ್ರ ಮಕ್ಕಳನ್ನ ಕರೆದು ಸನ್ಮಾನ ಮಾಡ್ತಾರೆ. ಅವ್ರು ಶಿವಾನಂದವ್ರು ಹಂಗ್ ಮಾಡಿಲ್ಲ. ಯಾವ ಮಕ್ಕಳು ಹೆಚ್ಚಿಗೆ ಪರ್ಸೆಂಟೇಜ್ ತಗೊಂಡ್ರೆ ಅವ್ರು ಬರ್ರಿ, ಜಾತಿ ಗೀತಿ ಒಟ್ಟ ನೋಡುದಿಲ್ಲ. ನೋಡ್ರಿ, ಇವತ್ತ ಇಬ್ಬರ ಮುಸ್ಲಿಂ ಹುಡುಗಿಯರ ಸದ್ಯಕ್ಕೆ ಈ ಪ್ರತಿಭಾ ಪುರಸ್ಕಾರದಾಗ ನೋಡ್ರಿ, ಭೇದ ಭಾವ ಇಲ್ಲ. ಅದೇ ಬಸವ ತತ್ವ. ಬಹಳ ಮಂದಿ ಬಸವ ತತ್ವ ಹೇಳ್ತಾರ ಬಾಯಾಗ, ಆಚರಣೆ ಒಳಗೆ ಏನೂ ಇರುದಿಲ್ಲ. ಬಸವ ತತ್ವ ಬಾಯಲ್ಲಿ ಹೇಳೋರು ಬಹಳ ಮಂದಿ ಅದ್ರ ಆಚರಣೆ ಒಳಗಿಲ್ಲ. ಇವತ್ತೇನು ಆಚರಣೆ ಒಳಗಿಲ್ಲ ಅಂದ್ರು ಅವರು ಆಚರಣೆ ಒಳಗೆ ಅದಾರ, ಬಾಯಲ್ಲಿ ಹೇಳುವುದಿಲ್ಲ. ಅಂತ ಶಿವಾನಂದ ಲೋಲನ್ನವರು ಇವತ್ತು ನಮ್ಮ ಬಸವ ಕೇಂದ್ರದ ಸಹಯೋಗದಾಗ ಇದೊಂದು ಕಾರ್ಯಕ್ರಮ ಮಾಡಿದ್ದಕ್ಕೆ ನಮ್ಮ ಅಧ್ಯಕ್ಷರು ಮತ್ತು ನಮ್ಮ ಪದಾಧಿಕಾರಿಗಳ ಪರವಾಗಿ ಅವರಿಗೆ ನಾನು ಮೊದಲು ಧನ್ಯವಾದಗಳನ್ನು ಹೇಳ್ತೇನೆ.
ಭವನದವರು, ಈ ಬನಶಂಕರಿ ಭವನದವ್ರು ಏನ್ ಮಾಡಿದಾರ, ಲೋಲೆಣ್ಣವರು, ಅವರು ಆ ಒಂದು ಬಹಳ ಸ್ತುತ್ಯಾರ್ಹವಾದ ಕೆಲಸವನ್ನು ಮಾಡ್ತಾ ಇದ್ದಾರೆ. ನಿಜವಾಗಿ ಕೂಡ ಶರಣರ ಪದವನಿಗೆ ಪ್ರಾಣ ಜೀವಾಳವಯ್ಯ ಅಂತ ಹೇಳಿ ಬಸವಣ್ಣ ಹೇಳಿದ್ರು. ಅಂದ್ರೆ ಸಂಸ್ಕಾರ ಅಂದ್ರೆ ಹೇಗೆ ಯಾವಾಗಲೂ ಕೂಡ ಈಗಾಗಲೇ ಮಾತಾಡ್ತಾ ಹೇಳ್ತಾ ಇದ್ರು. ಅಂದ್ರೆ ನಾವು ಗಳಿಸೋದ್ಕಿಂತ ನಾವು ಸಮಾಜಕ್ಕೆ ಕೊಡ್ಬೇಕಾದ್ರೆ ಎಷ್ಟು ಸಂತೋಷ ಆಗುತ್ತೆ. ಅಂದ್ರೆ ಮುಖ್ಯವಾಗಿ ಜೀವನ ಇರೋದೇ ಕೊಡ್ಲಿಕ್ಕೆ ಅಂತ. ಆಸೆ ನಮಗೆ ಬೇರೆ ಬೇರೆ ಮನುಷ್ಯರು ಬಿಟ್ಟು ಬೇರೆ ಕಡೆ ಪ್ರಾಣಿಗಳು ಎಲ್ಲ ನೋಡಿದ್ರೆ ಅತಿ ಆಸೆ ಇರೋದಿಲ್ಲ, ಅತಿ ಆಸೆ ಅಂತ ಇರೋದಿಲ್ಲ. ಹಸಿವಿಗೋಸ್ಕರ ಮಾತ್ರ ಬದುಕ್ತಿರ್ತಾರೆ. ಇವತ್ತು ನೋಡ್ರಿ, ನಾವು ಓಣ್ಯಾಗ ಓಡಾಡ್ತಿರ್ತಿರಲ್ಲ, ಸಾಕಷ್ಟು ನಾಯಿಗಳೆಲ್ಲ ಓಡಾಡ್ತಿರ್ತಾವ. ಅಂದ್ರೆ ಅವ್ರು ಯಾವಾಗ ಹಸುವಿನಿಂದಲೇ ಜೀವನ ಮಾಡ್ತಾರೆ. ಹಸಿವು ಅನ್ನೋದು ಅವ್ರಿಗೆ ಹಸಿವಿನ ಮಹತ್ವ ಗೊತ್ತಿಲ್ಲ. ಇವತ್ತು ನಮ್ಮಲ್ಲಿ ನಾವು 84 ಲಕ್ಷ ಕೋಟಿ ಒಂದು ಜೀವಿಗಳೊಳಗೆ ಬಹಳ ಬುದ್ಧಿವಂತರು ಅಂತ ಅನಿಸ್ಕೊಂಡಿದ್ದೀವಿ. ಅಂದ್ರೆ ಯಾಕಂದ್ರೆ ವಿಚಾರ ಮಾಡೋ ಶಕ್ತಿ ಅದ, ವಿಚಾರ ಮಾಡೋ ಶಕ್ತಿ ಅದ. ನಮ್ಮ ವಿಚಾರ ಶಕ್ತಿಯನ್ನು ನಾವು ಒಂದು ಸಮಾಜಕ್ಕೋಸ್ಕರ ಮಾಡಬೇಕು, ಸಮಾಜದ ಅಭಿವೃದ್ಧಿಗೋಸ್ಕರ ಮಾಡಬೇಕು. ನಮ್ಮ ಶಿಕ್ಷಕರ ತಂಡ ಜಕಾತಿ ಹಾಗೂ ಅವರ ಸಹೋದ್ಯೋಗಿಗಳು ಬಹಳ ಅದ್ಭುತವಾಗಿ ಒಂದು ಕಿರುಚಿತ್ರವನ್ನು ಮಾಡಿದರು. ಅಂದ್ರೆ ಹೇಗೆ ಅನಾಥರು ಅಂತೇಳಿ, ಅನಾಥೆ ಅಂತ ಒಂದು ಹುಡುಗಿದು ಮಾಡಿದ್ರು. ಅಂದ್ರೆ ಸಾಕಷ್ಟು ಇವತ್ತು ಸಮಾಜದೊಳಗೆ ಹೆಂಗೆ ಅನಾಚಾರಗಳು ಅತ್ಯಾಚಾರಗಳು ನಡೀತಾ ಇವೆ ಅನ್ನೋದ್ರ ಒಂದು ಪ್ರತೀಕ. ದಯವೇ ಧರ್ಮದ ಮೂಲವಯ್ಯ ಅಂತ ಹೇಳಿದ್ರು ನಮ್ಮ ಶರಣರು. ನೋಡ್ರಿ, ಶರಣರು ಮಾಡಿದ ಎಂಥ ಒಂದು ಕ್ರಾಂತಿ. ಆಕಾಶವಾಣಿ ಧಾರವಾಡ ವಚನಾಮೃತ ಕಾರ್ಯಕ್ರಮವನ್ನು 4 ವರ್ಷದಿಂದ ಮಾಡ್ತಾ ಬಂದಿದೆ. ಬಸವ ಕೇಂದ್ರದವರು ನಮ್ಮ ಜೊತೆಗಿದ್ದಾರೆ, ಸಾಕಷ್ಟು ಕರ್ನಾಟಕ ವಿಶ್ವವಿದ್ಯಾಲಯದ ಬಸವ ಪೀಠದವರಿದ್ದಾರೆ. ಯಾಕೆ ಇಷ್ಟು ಅದ್ಭುತವಾಗಿ ಆ ಕಾರ್ಯಕ್ರಮ ನಡೀತಾ ಇದೆ ಅಂತ ಕೆಲವೊಬ್ರು ತಿಳ್ಕೊಂಡಿದ್ದಾರೆ ವಚನಾಮೃತ ಅಂದ್ರೆ ಬರೀ ಲಿಂಗಾಯತರದ ಅಂತೇಳಿ. ಹಂಗಲ್ಲ, ಸರ್ವ ಜನರ ಶಾಂತಿಯ ತೋಟ ಇದು. ಶಿವಾನುಭವ ಮಂಟಪ ಅಲ್ಲಮಪ್ರಭು ಮಾಡಿದಾಗ ಅದು ಎಲ್ಲರೂ ಇದ್ರು. ಅಂದ್ರೆ ದೀನ ದಲಿತರು ಹಿಡ್ಕೊಂಡು, ಅಂದ್ರೆ ಸಾಕಷ್ಟು ಕಾಯಕ ಯೋಗಿ, ಕಾಯಕದಲ್ಲಿ ಶ್ರದ್ಧೆ ಇಟ್ಟು ಅಂತ ಯಾವುದೇ ಕಾಯಕ ಮಾಡೋರು ಕೂಡ ಆ ಒಂದು ವಚನಾನುಭವ ಮಂಟಪದಲ್ಲಿ ಭಾಗವಹಿಸಲಿಕ್ಕೆ ಅವಕಾಶ ಇತ್ತು. ಮತ್ತೆ ಅವರು ತಮ್ಮ ಭಾವನೆಗಳನ್ನ ಹಂಚಿಕೊಳ್ಳೋ ಅವಕಾಶ ಇತ್ತು. ಐದಕ್ಕೆ ಲಕ್ಕಮ್ಮ ನೋಡ್ರಿ, ಗಂಡ ಅಕ್ಕಿ ಸ್ವಲ್ಪ ಜಾಸ್ತಿ ತಗೊಂಡ್ ಬಂದ್ರೆ ವಾಪಸ್ ಕಳಿಸ್ತಾರೆ, ನಮ್ಗಷ್ಟು ಬೇಡ, ಯಾಕೆ ತಗೊಂಡ್ಬಂದಿರಿ, ಅತಿ ಆಸೆ ಯಾಕೆ ನಿಮ್ಗೆ ಬಂತು ಅಂತೇಳಿ. ಅಂದ್ರೆ ಒಂದು ನಮ್ಮ ವಿಚಾರಗಳ ಶ್ರೀಮಂತಿಕೆ ನಮ್ಮಲ್ಲಿ ಬಂತು ಅಂದ್ರೆ ಆ ಒಂದು ಬದುಕು ಗೆದ್ದಂಗನೆ. ನಾವು ಯಾವಾಗಲೂ ಕೂಡ ಇವತ್ತು ನಮಗೆ ಸಾಕಷ್ಟು ದುಡಿಯೋರ ಸಂಖ್ಯೆ ಬಹಳ ಅದ, ದುಡಿಸ್ಕೊಳ್ಳೋರ ಸಂಖ್ಯೆ ಕಡಿಮೆ ಅದ. ಆದ್ರೆ ದುಡಿಯೋರ ಹತ್ರ ದುಡ್ಡಿಲ್ಲ, ದುಡಿಸ್ಕೊಳ್ಳೋರ ಹತ್ರ ಜಾಸ್ತಿ ದುಡ್ಡಿದೆ. ಅಂದ್ರೆ ಸಮಾಜದ ವ್ಯವಸ್ಥೆ ಆಗಿ ಹಂಗಾಗಿರೋದ್ರಿಂದ ಮೇಲು ಕೀಳು ತನ್ನಿಂತಾನೆ ಬಂದ್ಬಿಟ್ಟದ.
ಹಾಗಿದ್ರೆ ನೋಡ್ರಿ, ಈಗ ನಾವೆಲ್ಲ ಒಂದೇ ಯಾಕಿದ್ದೀವಿ? ಮೇಲು ಕೀಳು ಅಂದ್ರೆ ದೇವರೇ ಮಾಡ್ಬೋದಾಗಿತ್ತಲ್ಲ, ಎಲ್ಲರಿಗೂ ಎರಡ ಕೈ ಎರಡ ಕಾಲು, ಒಬ್ರು ಹೆಚ್ಚು ಒಬ್ರು ಕಡಿಮೆ ಅಂತ ಅನ್ನೋ ಭಾವನೆ ಯಾಕೆ ಅಂದ್ರೆ, ಒಂದು ಆರ್ಥಿಕ ಅಸಮಾನತೆಯನ್ನು ನಾವು ಯಾಕಷ್ಟು ಜಾಸ್ತಿ ವಿಚಾರ ಮಾಡ್ತೀವಿ. ಈಗ ಅತಿಯಾದದ್ದು ವಿಷ ಅಂತ. ಇವತ್ತು ನಮ್ಗೆ ಸಾಕಷ್ಟು ಸಕ್ಕರೆ ರೋಗ ಬರ್ಲಿಕ್ಕೆ. ಯಾಕೆ ಸಕ್ಕರೆ ರೋಗ ಬರ್ಲಿಕ್ಕೆ ಅಂದ್ರೆ, ನಾವು ಬೇಕು ಅನ್ನೋದಕ್ಕಿಂತ ಜಾಸ್ತಿ ಊಟ ಮಾಡ್ತಾ ಇದ್ವಿ. ನಮಗೆ ನಮ್ಮ ಒಂದು ದೇಹಕ್ಕೆ ಬೇಕಾಗಿರೋದು ಎಷ್ಟು, ಅದಕ್ಕಿಂತ ಜಾಸ್ತಿ ಊಟ ಮಾಡ್ತಾ ಇದ್ವಿ. ಇದರಿಂದ ಏನಾಗಿದೆ, ಇವತ್ತು ಹೆಚ್ಚು ಸಕ್ಕರೆ ಪ್ರಮಾಣ ನಮ್ಮ ದೇಹದೊಳಗಾಗ್ಯದ. ಹೀಗಾಗಿ ಬಹಳ ಸಕ್ಕರೆ ರಾಜಧಾನಿ ಆಗ್ಬಿಟ್ಟದ. ಆಮೇಲೆ ಒಂದು ಮನಸ್ಸನ್ನು ನಿಗ್ರಹದಲ್ಲಿ ಇಟ್ಕೊಳ್ಳೋದಿಲ್ಲ, ಸಾಕಷ್ಟು ವಿಚಾರ ಮಾಡ್ತೀವಿ ನಾವು, ಬಹಳ ಮನಸ್ಸಿನ ಜೊತೆಗೆ ನಾವು ಆಟ ಆಡ್ತೀವಿ. ಇದು ಕೆಲಸ ಮಾಡಬಾರ್ದು, ಒಳ್ಳೇದಲ್ಲ ಅಂತ ಗೊತ್ತಿರುತ್ತೆ, ಆದ್ರೂ ಕೂಡ ಅದನ್ನ ನಾವು ಮಾಡ್ತೀವಿ.
ಎಜುಕೇಷನ್ ಸಲುವಾಗಿ ಭಾಳಷ್ಟು ನಮ್ಮಲ್ಲಿ ಚಟುವಟಿಕೆ ಇರ್ತವೆ, ಭಾಳಷ್ಟು ನಾವು ಕಾರ್ಯಕ್ರಮ ಮಾಡ್ತೀವಿ. ಭಾಳಷ್ಟು ನಾವು ಕೂಡ ಕೆಲವು ಸ್ಕೂಲ್ ಕೂಡ ನಾವು ದತ್ತಕ್ಕೆ ತೊಗೊಂಡಿರ್ತೀವಿ. ಆ ಸ್ಕೂಲ್ನಲ್ಲಿ ಕೂಡ ನಾವು ಭಾಳಷ್ಟು ಆ್ಯಕ್ಟಿವಿಟಿ ನಾವು ಮಾಡ್ತೀವಿ. ಅದೇ ಥರ ಇವ್ರು ಕೂಡ ನಮ್ಗೆ ಫಸ್ಟ್ ಟೈಮ್ ಅಂದಾಗ ಭಾಳ ಭಾಳ ಖುಷಿ ಆಯ್ತು ನನಗೆ. ಯಾಕಂದರೆ ಇವರು ಬೇಸಿಕಲಿ ಬನಶಂಕರಿ ಭವನ ಅಂದರೆ ಕಮರ್ಷಿಯಲ್ ಆ್ಯಕ್ಟಿವಿಟಿ ಅಂತ ನಾನು ತಿಳ್ಕೊಂಡಿದ್ದೆ. ಬಟ್ ಆ ಕಮರ್ಷಿಯಲ್ ಆ್ಯಕ್ಟಿವಿಟಿ ಜೊತೆಗೂ ಇದು ಒಂದು ಮಕ್ಕಳಿಗೆ ಅವರಲ್ಲೇ ಒಂದು ಪ್ರತಿಭೆ ಸಿಗಲಿ, ಅವರಿಗೆ ಒಂದು ಕಾಂಪಿಟೇಟಿವ್ನೆಸ್ ಆಗಲಿ, ಅಥವಾ ಒಂದು ಅವ್ರಿಗೆ ಒಂದು ಬಡ ಮಕ್ಕಳೇ ಇರ್ಬೋದು, ಅದರಲ್ಲಿ ಕೆಲವು ಮೆರಿಟಿಯಸ್ ಸ್ಟೂಡೆಂಟ್ಸ್ ಇರ್ಬೋದು, ಅವರು ಒಂಥರ ಸನ್ಮಾನ ಮಾಡಿಸಿದ್ರೆ ಅದೊಂದು ಬೇರೆಯವರು ಕೂಡ ಒಂದು ಸ್ಫೂರ್ತಿ ಆಗುತ್ತಲ್ಲ. ಸೊ ಈ ಮಕ್ಕಳಿಗೆ ನಾವು ಸನ್ಮಾನ ಮಾಡಿದ್ದು ನೋಡಿ ಇನ್ನೊಂದು ಸತಿ ಮುಂದಿನ ವರ್ಷ ನಾವು ಸುಧಾ ತಗೋಬೇಕು, ಈ ಥರ ಮಕ್ಕಳಲ್ಲಿ ಭಾವನೆ ಬರುತ್ತೆ. ಇದರಿಂದ ಲೋಳೆನವರು ಏನು ಇದು ಒಂದು ಕಾರ್ಯ ನಡೆಸ್ತಾ ಇದ್ದಾರೆ ಪ್ರತಿ ವರ್ಷ, ಅದು ನಿಜವಾಗ್ಲೂ ಬಹಳ ಒಳ್ಳೆಯ ಕೆಲಸ ಅಂತ ನನಗೆ ಅನಿಸ್ತದೆ.
ಬಸವ ಕೇಂದ್ರ ಶರಣ ಸಂಗಮ ಕಾರ್ಯಕ್ರಮ ಮಾಡುವ ಉದ್ದೇಶ ಏನಿತ್ತಂತಂದ್ರೆ, ವಿದ್ಯಾರ್ಥಿಗಳಿಗೆ ಜ್ಞಾನದ ಒಂದು ಹರಿವನ್ನು ಕೊಡ್ತಕ್ಕಂಥ ಉದ್ದೇಶ ಇರೋದ್ರಿಂದ ಬಂದ ಕೂಡಲೇ ನೀವು ಮೊದಲ ಪಾಲಕರು ಮತ್ತು ವಿದ್ಯಾರ್ಥಿಗಳು ನೀವೆಲ್ಲ ಗಟ್ಟಿಯಾಗ್ರಿ. ಯಾವತ್ತು ಸಾಮಾಜಿಕವಾಗಿರ್ತಕ್ಕಂಥ ಕೆಲಸವನ್ನ ನಿರಂತರವಾಗಿ ಮಾಡಿಕೊಂಡು ಬಂದಿದೆ. ಯಾಕೆ ಬನಶಂಕರಿ ಭವನ ಪ್ರತಿ ವರ್ಷ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಮಾಡೋದಾಗಲಿ, ಮತ್ತಿತರ ಕಾರ್ಯಕ್ರಮಗಳನ್ನು, ಆರೋಗ್ಯ ಶಿಬಿರಗಳನ್ನು ಮಾಡೋದಾಗಲಿ ನಿರಂತರವಾಗಿ ನಾವು ಮಾಡ್ಕೊಂಡು ಬಂದಿದ್ದೀವಿ. ಇದಕ್ಕೆ ಮೂಲ ಕಾರಣ ಏನಂತಂದ್ರೆ ಅದು ಬಸವ ತತ್ವ ಮತ್ತು ಬಸವ ಕೇಂದ್ರ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮೊದಲಿಗೆ ಶಿವಾನಂದ ಲೋಲೆನವರು ಬೆಳ್ಳಿ ವಿಗ್ರಹಗಳನ್ನು ಮಾಡಿಸ್ಕೊಡುವುದು, ದೇವಸ್ಥಾನಗಳಿಗೆ ಟೈಲ್ಸ್ಗಳನ್ನು ಹಾಕಿಸ್ಕೊಡುವುದು, ಸಾಮಾಜಿಕ ಕೆಲಸ ಅಂತ ತಿಳ್ಕೊಂಡು ಬರೀ ಅದನ್ನೇ ಮಾಡ್ತಾ ಇದ್ರು ಅವ್ರು. ರೋಡ್ಗಳಿಗೆ ಹೆಸರಿಡುವಂಥದ್ದು ಇದು ಬೇಡ. ಯಾವಾಗ ಇವರು ಬಸವ ಕೇಂದ್ರಕ್ಕೆ ಬಂದರು ಆವಾಗ ನಮ್ಮ ಜೊತೆ ಅವ್ರ ಸಂಪರ್ಕ ಬೆಳೆದ ಮೇಲೆ ನಿಜವಾದ ಆಚರಣೆ ಏನು ಅನ್ನೋದ್ರ ಬಗ್ಗೆ ಅದರ ಅರಿವು ಮೂಡ್ತಾವೆ. ತಾವೆಲ್ಲ ಕಾರ್ಯಕ್ರಮದಲ್ಲಿ ನೋಡ್ತಾ ಇದ್ರಿ, ಸಾಕಷ್ಟು ಜನ ಅಂಗವಿಕಲರನ್ನ, ವಿಕಲಚೇತರನ್ನ, ಆಟೋ ಡ್ರೈವರ್ಗಳನ್ನ ಎಲ್ಲರನ್ನೂ ಕರೆದು ಕರೆದು ಇಲ್ಲಿ ಅವರ ಪ್ರತಿಭೆಗಳನ್ನು ಗುರುತಿಸಿ ಸನ್ಮಾನ ಮಾಡ್ತಕ್ಕಂಥ ಕೆಲಸವನ್ನು ಮಾಡೋದ್ರ ಜೊತೆಗೆ ಜನರಿಗೆ ಅತ್ಯುತ್ತಮವಾದಂಥ ಆರೋಗ್ಯ ಸಿಗಲಿ ಅಂತೇಳಿ ಆರೋಗ್ಯದ ಒಂದು ಶಿಬಿರವನ್ನು ಮಾಡಿದ್ವಿ, ಯೋಗ ಶಿಬಿರಗಳನ್ನು ಮಾಡಿದ್ವಿ. ಈ ವರ್ಷ ಶರಣ ಸಂಗಮದಲ್ಲಿ ವಿದ್ಯಾರ್ಥಿಗಳನ್ನ ಪ್ರತಿಭಾ ಪುರಸ್ಕಾರಕ್ಕೆ ನಾವು ಪ್ರತಿ ವರ್ಷ ಮಾಡ್ತಾ ಇದ್ವಿ. ಈ ವರ್ಷ ಶರಣ ಸಂಗಮದಲ್ಲಿ ಯಾಕೆ ಮಾಡ್ತಾ ಇದೀವಿ ಅಂದ್ರೆ, ಈ ಶ್ರಾವಣ ಮಾಸದಲ್ಲಿ ನಿತ್ಯ ವಚನೋತ್ಸವ ನಡೀತಾ ಇದೆ. ಶರಣರ ಒಂದು ಸಮಾಗಮ ಆಗ್ತಕ್ಕಂಥ ಕಾರ್ಯಕ್ರಮ ಇದು. ಯಾವುದು ಶ್ರಾವಣದಲ್ಲಿ ನಾವು ಅತ್ಯುತ್ತಮವಾದಂಥ ಸಂದೇಶವನ್ನು ನಾವು ಕೇಳ್ತೀವಿ ಅಥವಾ ನಾವು ಅಳವಡಿಸ್ಕೊಂತೀವಿ, ಅದು ಇವತ್ತಿನ ದಿವಸ ನಿಮಗೆಲ್ಲ ಸಿಗಲಿ ಅನ್ನುವಂಥ ಉದ್ದೇಶ ಇಟ್ಕೊಂಡೇ ಗಣ್ಯರನ್ನು ಇವತ್ತಿನ ದಿವಸ ಕಾರ್ಯಕ್ರಮಕ್ಕೆ ನಾವು ಕರೆದು ಅವರಿಂದ ತಮಗೆ ನಾಲ್ಕು ನುಡಿಗಳನ್ನು ಹೇಳ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ.
ಎರಡು ವೇಸ್ ಅಂದ್ರೆ ಒಂದು ಬೇಕಾಗಿದ್ದು, ಒಂದು ಬೇಡಾಗಿದ್ದು. ಅದರಲ್ಲಿ ಮೋಸ್ಟ್ ಇಂಪಾರ್ಟೆಂಟು ಪೇರೆಂಟ್ಸ್ ಇದ್ದು ರೋಲ್ ಅಂತ ನಾನು. ಪೇರೆಂಟ್ಸನ್ನು ಸಪೋರ್ಟಿವ್ ಇರಬೇಕು. ಮೆಂಟಲ್ ಪ್ರೆಷರ್ ಅಂದ್ರೆ ಮಾನಸಿಕ ಒತ್ತಡ ಇರಬಾರ್ದು ಮಕ್ಕಳಿಗೆ ಆಕ್ಸೆಪ್ಟ್ ಮಾಡಲಿಕ್ಕೆ ಅವ್ರ ಲೈಫಲ್ಲಿ, ಪ್ಲಸ್ ಮುಂದೆ ಸಾಧನೆ ಮಾಡಲಿಕ್ಕೆ ಪೇರೆಂಟ್ಸ್ ಅಷ್ಟೇ ಸಪೋರ್ಟ್ ಇರಬೇಕು. ಪ್ಲಸ್ ಮಕ್ಕಳನ್ನು ಅಷ್ಟೇ ಅವ್ರ ಪೇರೆಂಟ್ಸ್ ಹೇಳಿದಾಗ ಅಥವಾ ಅವರಿಗೆ ಬೇಕಾಗಿದ್ದಂತ ಮಾಡ್ಬೇಕು. ಹೆಂಗಂತ ಹೇಳಿದ್ರೆ, ಪೇರೆಂಟ್ಸ್ ಹೇಳೋದು ಮಕ್ಕಳಿನ ಒಳ್ಳೇದಕ್ಕಾಗಿ, ಪ್ಲಸ್ ಪೇರೆಂಟ್ಸ್ ಹೇಳೋದು ಅವರಿಗೆ ಲೈಫಲ್ಲಿ ಏನೋ ಒಂದು ಅಚೀವ್ಮೆಂಟ್ ಆಗ್ಲಿಕ್ಕಿರ್ಲಿಲ್ಲ, ಬಟ್ ಅವ್ರಿಗೆ ಆಗಿಲ್ಲ ಅಂತ ಹೇಳಿ ಅವ್ರು ಎಲ್ಲ ಫೆಸಿಲಿಟೀಸ್ ತಮ್ಮದು ಏನು ಲೈಫ್ ಎಲ್ಲ ದುಡಿಮೆ ಆ ಮಕ್ಕಳಿಗೆ ಹಾಕಿ ಅವ್ರ ಮಕ್ಕಳಲ್ಲಿ ಅಚೀವ್ಮೆಂಟ್ ಮಾಡ್ಬೇಕಂತ ಮಾಡ್ತಿರ್ಬೋದು. ಸೊ ಅದು ಪೇರೆಂಟ್ಸ್ ಸಪೋರ್ಟ್ ಬರೋದಲ್ಲಿ ಅದೇ ಈಕ್ವಲಿ ಮಕ್ಕಳಿಗೂ ಅಷ್ಟೇ, ಮಕ್ಕಳು ಅಷ್ಟೇ ಪೇರೆಂಟ್ಸ್ ಅವ್ರು ಸಪೋರ್ಟ್ ಮಾಡ್ತಾರೆ, ಮಕ್ಕಳು ಅಷ್ಟೇ ಮಾಡಿ ತೋರಿಸ್ಬೇಕಂತೇಳಿ ನಾನು ಹೇಳ್ತೀನಿ. ಇದು ನನ್ನ ವಿಚಾರ. ಸೊ ಈ ವಯಸ್ಸಿನಲ್ಲಿ ಕಷ್ಟ ಪಡಿಲಾರ್ದೆ ಬರೀ ಸುಖ ತಗೊಂಡಿ ಅಂತ ಹೇಳಿದರೆ 30 ವಯಸ್ಸಿನ ನಂತರ ನೀನು ಕಷ್ಟ ಪಡಿಬೇಕಾಗ್ತದ, ಆ ಟೈಮಿಗೆ ಲೈಫಲ್ಲಿ ಸೆಟಲ್ ಪಡಿ. ಸೊ ನನಗೆ ಈ ಮಾತು ಖರೆ ಅನ್ನಿಸ್ತಿತ್ತು ಆವಾಗ. ಸೊ ನಾನು ಆ ಏಜಲ್ಲಿ ಆಲ್ಮೋಸ್ಟ್ ಆಲ್ ನನ್ನ ಟೈಮ್ ನಾನು ಓದಲಿಕ್ಕೆ ತೆಗ್ದಿದ್ದೀನಿ. ಸೊ ಈ ಏಜು ಬಹಳ ಇಂಪಾರ್ಟೆಂಟು ನಿಮ್ಮ ಲೈಫಲ್ಲಿ ನೀವು ಮುಂದಗಡೆ ಏನಾಗ್ತೀರಾ ಅಂಥೇಳಿ. ಸೊ ಈ ಏಜಲ್ಲಿ ನೀವು ಡಿಸೈಡ್ ಮಾಡಿ ನಿಮ್ಮ ಲೈಫಿಗೆ ನಿಮ್ಮ ಕಂಟ್ರೋಲ್ ಇಟ್ಕೊಂಡ್ರೆ ನಾಳೆ ಲೈಫ್ ನಿಮ್ಮ ಮಾತು ಕೇಳ್ತದೆ. ಈ ಏಜಲ್ಲಿ ನೀವು ಕೇಳಲಿಲ್ಲ ಅಂತ ಹೇಳಿದ್ರೆ ನಾಳೆ ಲೈಫ್ ನಿಮ್ಮ ಕಂಟ್ರೋಲಲ್ಲಿ ಇಟ್ಕೊಳ್ಳಿ. ಸೊ ಇದು ಭಾಳ ಇಂಪಾರ್ಟೆಂಟ್ ಅನಿಸ್ತದೆ. ಸೊ ಎಲ್ಲರೂ ಹೇಳಿದ್ದಾರೆ. ಸೊ ನಾನು ಇದೆರಡೇ ಮಾತು ಹೇಳಿ ನಂದು ಏನ್ ನಿಮಗೆ ಒಂದು ಅವೇರ್ನೆಸ್ ಕೊಡೋದಿತ್ತು ಕೊಟ್ಟು ಎಲ್ಲರಿಗೂ ಧನ್ಯವಾದ ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ.
ನಾವು ಡೈಲಿ ಬರೀ ಮದುವೆ, ಮುಂಜ್ವಿ, ಉತ್ಸಾಹ, ಬರ್ತಡೇ ಇವನ್ನೇ ನೋಡ್ತಿರ್ತೀವಿ. ಇವತ್ತು ನಮ್ಮ ಬಸವಣ್ಣವ್ರದ್ದು ವಿಚಾರ ಇರ್ಬೋದು, ಅಥವಾ ಮಕ್ಕಳದ್ದು ವಿಚಾರ ಇರ್ಬೋದು, ಅಥವಾ ತಂದೆ ತಾಯಿ ವಿಚಾರ ಬಗ್ಗೆ ಇರ್ಬೋದು, ಎಲ್ಲ ಗಣ್ಯರು ಭಾಳ ಚೆಂದಾಗಿ ನಮಗೆ ಹೇಳಿದ್ದಾರೆ. ಇದರ ನಾನು ಹೇಳುವಂಥದ್ದು ಏನಿಲ್ಲ. ಎಲ್ಲರಿಗೂ ನಾನು ಫಸ್ಟಿಗೆ ಈಗ ನಾನು ಎಲ್ಲ ಗಣ್ಯರ ಹೆಸರು ಹೇಳ್ಬೇಕಂತ ಮಾಡಿದೆ. ನಮ್ಮ ರವಿ ಆ್ಯಕ್ಚುಲಿ ಅವರೇ ಮಾಡ್ತಾ ಇರೋದು, ಗೆಸ್ಟ್ ಆಯಿತು ಎಲ್ಲ ಆಯಿತು ಅವರೇ ಮಾಡ್ತಾರೆ, ಒಂದು ಕಡಿಮೆ ಆಗ್ತದೆ. ಅದಕ್ಕೆ ಎಲ್ಲ ಗಣ್ಯಮಾನ್ಯರಿಗೆ ನಾನು ಫಸ್ಟೇ ನಾನು ಧನ್ಯವಾದ ತಿಳಿಸ್ತೇನೆ. ಯಾಕಂದರೆ ಅವರು ಒಂದೊಂದು ಒಬ್ಬೊಬ್ಬರು ವ್ಯಕ್ತಿಗಳದಾರಲ್ಲ, ಒಬ್ಬ ಒಂದೊಂದು ಥರ ಮುತ್ತಿದ್ದಂಗೆ ಅವರು, ಅವ್ರಿಗೆ ಟೈಮ್ ಸಿಗೋದೇ ಭಾಳ ಕಡಿಮೆ. ಅಂಥದ್ರಾಗ ಬರೀ ನಾವು ಒಂದು ಫೋನ್ ಮಾಡಿದ್ದಕ್ಕೆ ನಮ್ಮ ಒಂದು ಮರ್ಯಾದೆ ಕೊಟ್ಟು ಇಷ್ಟೊಂದು ಸ್ಟೇಜ್ ಮೇಲೆ ಬಂದು ಶಾಂತ ರೀತಿಯಿಂದ ಮಕ್ಕಳಿಗೆ ಎರಡು ಮಾತು ಹೇಳ್ತಾರೆ ಅಂತಂದ್ರೆ ಅದು ನಮ್ಮದೇ ಒಂದು ಭಾಗ್ಯ ಅಂತ ನಾನು ತಿಳ್ಕೊತೇನೆ. ತಂದೆ ತಾಯಿಗೆ ಮಕ್ಕಳನ್ನ ಕರ್ಕೊಂಡ್ಬಂದಿರಿ. ನಾನು ಪ್ರತಿಯೊಬ್ಬರಿಗೆ ನಾನು ಫೋನ್ ಮಾಡಿದಾಗ ನಾನು ಹೇಳಿದೆ ಮಕ್ಕಳಿಗೆ, ಅಥವಾ ತಂದೆ ತಾಯಿ ಫೋನ್ ಮಾಡಿದ್ರೆ ನನಗೆಲ್ಲ ಸುತ್ತಮುತ್ತ ಎಲ್ಲ ಬೆಳಗಾವಿ ಇರ್ಬೋದು, ಕಿತ್ತೂರು ಇರ್ಬೋದು, ಎಲ್ಲ ಹಳ್ಳಿ ಹುಡುಗರು ಬಂದಾರೆ. ಎಲ್ಲ ಅವ್ರು ನೋಡಿದ್ರೆ ನೀವು ಏನಂತೀರಿ, ಎಲ್ಲ 85, 90, 99 ಎಲ್ಲ ಹಿಂಗೆ ತೊಗೊಂಡಾರೆ. ನಮ್ಮ ಸಿಟಿಗಿಂತ ನಮ್ಮ ಗ್ರಾಮೀಣ ಹುಡುಗರು ಹಂಗಾರೆ ಭಾಳ ಅವ್ರಿಗೆ thanks ಹೇಳ್ಬೇಕು ನಾವು. ಇಷ್ಟೆಲ್ಲ ಸ್ಪೆಷಾಲಿಟಿ ಇರ್ತೈತಿ ಮಾಡೋದಿಲ್ಲ, ಅಲ್ಲಿ ಸ್ಪೆಷಾಲಿಟಿ ಕಡಿಮೆ ಇರ್ತೈತಿ, ಅಷ್ಟು 99 ಮಾರ್ಕಸ್ ತೊಗೊಂಡಾರ ಅಂತಂದರೆ ಅವ್ರಿಗೆ ಮೊದಲು ನಾನು ಫಸ್ಟಾಗಿ ಧನ್ಯವಾದ ಹೇಳ್ತೀನಿ. ಯಾಕಂದರೆ ನಾನು ಹೇಳೋದಿಷ್ಟೇ, ತಂದೆ ತಾಯಿ ಅವ್ರ ಹುಡುಗ ಹೇಳಿದಾಗ ನಾನು ಹೇಳಿದೆ, ತಂದೆ ತಾಯಿನೂ ಕರ್ಕೊಂಬರ್ರಿ ಅಮ್ಮ, ನೀವು ಅಷ್ಟೇ ಬರಕ್ಕೆ ಹೋಗ್ಬೇಡ್ರಿ, ತಂದೆ ತಾಯಿ ಬಂದರು ಭಾಳ ಚಲೋ ಆಗ್ತೈತಿ, ಅದಕ್ಕೆ ಎಲ್ಲರೂ ಕೂಡ ಬರ್ರಿ ನೀವು ಅಂತ ಹೇಳ್ತಿದ್ದೆ ನಾನು ಪ್ರತಿಯೊಬ್ಬರಿಗೂ ನಾನು ಹೇಳಿದೆ. ಹಂಗೆ ಅವ್ರ ತಂದೆ ತಾಯಿ ಎಲ್ಲರೂ ಬಂದಾರೆ. ತಂದೆ ತಾಯಿಗೆ ನಾ ಹೇಳೋದಿಷ್ಟೇ, ಮಕ್ಕಳ ಬಗ್ಗೆ ನೋಡ್ರಿ, ಮಕ್ಕಳು 18ನೇ ವರ್ಷ ಮಟ್ಟ ಅಷ್ಟೇ ನಮ್ಮ ಮಕ್ಕಳು ಇರ್ತಾರೆ. 18ನೇ ವರ್ಷ ಆದ್ಮೇಲೆ ಅವ್ರಿಗೆ ನಾವು ಏನು ನೀವು ಮಾಡ್ತಾರ ಅನ್ನೋದನ್ನ ಅವ್ರಿಗೆ ನಾವು ಅವ್ರ ಮೇಲೆ ಬಿಟ್ಟು ಬಿಡ್ಬೇಕಾಗ್ತದೆ. ಯಾಕಂದ್ರೆ ಈಗ ಏನಾಗ್ಬಿಟ್ಟೈತ್ರಿ, ಈಗಿನ ಒತ್ತಡ ಏನಾಗ್ಬಿಟ್ಟೈತೆ ಅಂದ್ರೆ ಮಕ್ಕಳಿಗೆ, ಆ ಮಕ್ಕಳಿಗೆ 30 ವರ್ಷ ಆದ್ರೂ ಮಕ್ಕಳ ತಂದೆ ತಾಯಿ ಕಿರಿಕಿರಿ ತಪ್ಪೋದಿಲ್ಲ. ಅಷ್ಟು ಅವ್ರಿಗೆ ಟಾರ್ಚರ್ ಕೊಟ್ಟಿರ್ತಾರೆ. ಅವ್ರು ಚಲೋದಕ್ಕೆ ಹೇಳ್ತಿರ್ತಾರೆ, ನೀವು ಓದ್ರಿ, ಏನ್ರ ಮಾಡ್ರಿ ಅಂದ್ರೆ ಮುಂದೇನು ನಮ್ಮ ಮಕ್ಕಳು ಎಡವಿ ಬೀಳ್ತಾರೆ, ಏನ್ರ ತಪ್ಪು ದಾರಿ ಹಿಡಿದು ಬೀಳ್ತಾರ ಅಂತ ಹೇಳಿ ಕೆಲಸ ಅವ್ರು ಕೆಲವೊಂದೆಲ್ಲ ವಿಚಾರ ಮಾಡಿ ಮಕ್ಳಿಗೆ ಬೈತಾ ಇರ್ತಾರೆ. ಅವ್ರು ಎಲ್ಲಿ ಮಠ ಬೈತಾರ ಅಂದ್ರೆ ಅವ್ರ ಮಕ್ಕಳು ಮದುವೆ ಆದ್ರೂ ಕೂಡ ಅವ್ರನ್ನ ಬಿಡೋದಿಲ್ಲ ಅವ್ರು. ಅದಕ್ಕೆ ತಂದೆ ತಾಯಿಗೆ ಹೆಂಗೈತ್ರಿ, 18ನೇ ವರ್ಷ ಆದ ಕೂಡಲೇ ನಾವು ಅವ್ರಿಗಾಗಿ ಫ್ರೀ ಬಿಟ್ಟು ಬಿಡೋದು, ಚಲೋ ತಂಗ ಕಲೀರಿಪ್ಪ, ಚಲೋ ತಂಗ ಮಾಡ್ರಿ ಅಂತೇಳಿ ಎರಡು ಮಾತು ನಾವು ಚಂದಾಗಿ ಹೇಳ್ಬಿಟ್ರೆ, ಅವ್ರು ಪ್ರೋತ್ಸಾಹ ಕೊಟ್ಬಿಟ್ರೆ ಅವರು ಅದಕ್ಕಾಗಿ ನಾವು ಏನಾಗ್ಬಿಡ್ತೇವೆ, ತಂದೆ ತಾಯಿ ಪ್ರತಿಯೊಂದು ಮನೆಗೆ ಬಂದ ಕೂಡಲೇ ಎಲ್ಲದಕ್ಕೂ ನೀನು ಓದಿಲ್ಲ, ನೀನು ಮಾಡಿಲ್ಲ, ನೀನು ಟ್ಯೂಷನ್ಗೆ ಹೋಗಿಲ್ಲ, ಬರೀ ಇದು ಬೈಯೋದ್ರಾಗೆ ಅವ್ರ ಕಾಲ ಕಳೆದು ಬಿಡ್ತೇವೆ. ಮತ್ತು ಹಂಗೆ ಬಿಡೋದಿಲ್ಲ ನಾವು, ಮದುವೆ ಆದರೂ ಕೂಡ ಮತ್ತು ಅವರಿಗೆ ನಾವು ಕಿರಿಕಿರಿ ಮಾಡ್ತೀವಿ. ಅದಕ್ಕೆ ಅದನ್ನೆಲ್ಲ ಮಕ್ಕಳಿಗೆ ಆ ಟೈಪ್ ಟಾರ್ಚರ್ ಕೊಡೋದು ಬೇಡ ಅಂತೇಳಿ ಫಸ್ಟ್ವಾಗಿ ನಾವು ತಂದೆ ತಾಯಿಗೆ ನಾನು ಅದೊಂದು ನಾನು ಕೇಳ್ಕೊತೇನೆ. ಮತ್ತು ಇನ್ನು ಮಕ್ಕಳಿಗೆ ನಾನು ಹೇಳೋದಿಷ್ಟೇ, ಮಕ್ಕಳು ಅಂತಂದ್ರೆ ನೋಡ್ರಿ, ತಂದೆ ತಾಯಿ ಎಷ್ಟೊಂದು ಕಷ್ಟಪಡ್ತಾರೆ, ಅದು ಹೇಳಕ್ಕೆ ಬೇಡ, ಅದು ಅಷ್ಟು ಕಷ್ಟಪಟ್ಟು ನಿಮ್ಮನ್ನೆಲ್ಲ ವಿದ್ಯಾಭ್ಯಾಸ ಕೊಡಿಸಿರ್ತಾರೆ. ಯಾಕಂದ್ರೆ ಬೆಳಗಿನ ಚನ್ಮಟ ಅವ್ರ ತಂದೆ ತಾಯಿ ದುಡಿಯೋದೆಲ್ಲ ನಿಮ್ಮ ಸಂಬಂಧ ದುಡಿತಾರೆ. ನಿಮ್ದು ಬರೀ ಎರಡು ಮಾತು ಪ್ರೀತಿಯಿಂದ ಎರಡು ಮಾತು ಅವ್ರಿಗೆ ನೀವು ತಂದೆ ತಾಯಿಗೆ ಮಾತಾಡಿದರೆ ಅವ್ರಿಗೆ ಒಂದು ಥರ ಸ್ವರ್ಗ ಸಿಕ್ಕಂಗೆ ಆಗ್ತದೆ. ಯಾವಾಗಿದ್ರೂ ತಂದೆ ತಾಯಿ ಮನಸ್ಸುಗಳನ್ನು, ಗುರುಗಳನ್ನು ಯಾವಾಗಿದ್ರೂ ಮನಸ್ಸನ್ನು ಮರಗಿಸ್ಬೇಡ್ರಿ. ನೀವು ಕೊಟ್ಟಂಥ ಅವ್ರು ಕೊಟ್ಟಂಥ ವಿದ್ಯಾ ಕೊಟ್ಟಾಗ ಮಾತ್ರ ನೀವು ದೊಡ್ಡವರಾಗಿರ್ತೀರಿ, ಬದುಕಿರ್ತಾರ. ಅದನ್ನು ನಾವು ತಿಳ್ಕೊಂಡು ನಾಳೆ ನೋಡ್ರಿ, ನಮ್ಮ ಇಂಡಿಯಾದೊಳಗೆ ಬೇಕಾದಷ್ಟು ಕಂಪ್ನಿಗಳು ಮಾಡ್ಬೋದು, ಬೇಕಾದಷ್ಟು ದಂಧೆ ಮಾಡ್ಬೋದು, ಬೇಕಾದ ಬಿಸ್ನೆಸ್ ಮಾಡ್ಬೋದು, ಎಲ್ಲ ಇದೆ. ಆದರೆ ಕೆಲವ್ರು ಏನು ಮಾಡ್ಬಿಡ್ತಾರೆ, ತಂದೆ ತಾಯಿಗಿರೋದು ಒಬ್ಬ ಮಗ ಇರ್ತಾನೆ, ಒಂದು ಮಗಳು ಇರ್ತಾಳೆ. ಚಲೋ ತಂಗ ಅವ್ರಿಗೇನು ಆಸೆ ಇರ್ತೈತಿ, ಚಲೋ ತಂಗ ಮಕ್ಕಳನ್ನ ಕಲಿಸ್ಬೇಕು ಅಂತ ಹೇಳಿ ಚಲೋ ತಂಗ ಕಲಿಸ್ತಾರೆ, ಏನು ಎಷ್ಟು ಬೇಕಾದ್ರೆ ಕಲಿಸ್ತಾರೆ. ನಾಳೆ ಅವ್ರು ಏನು ಮಾಡ್ಬಿಡ್ತಾರೆ, ಫಾರಿನ್ ಸೆಟ್ ಆಗ್ಬಿಡ್ತಾರೆ. ಫಾರಿನ್ ಹೋಗಿ ಎಲ್ಲ ಲಂಡನ್ನು ಪ್ಯಾರಿಸು ಅಂತ ಜಮ ಹೋಗ್ಬಿಡ್ತಾರೆ. ಅವರಿಗೆ ತಂದೆ ತಾಯಿ ಅಕಸ್ಮಾತ್ ಏನಾರು ಹೆಚ್ಚು ಕಡಿಮೆ ಆದರೂ ಬರ್ಬೇಕಂದ್ರೆ 2 ದಿವಸ ಟೈಮ್ ಹಿಡಿತೈತೆ ಅವ್ರಿಗೆ. ಅದಕ್ಕೆ ದಯವಿಟ್ಟು ನಮ್ಮ ಇಂಡಿಯಾದೊಳಗೆ ಬೇಕಾದಷ್ಟಿದೆ, ಬೇಕಾದಂಗೆ ನೀವು ಕಲಿತರು ಕೂಡ ಬೇಕಾದ ನೀವು ನೋಡ್ರಿ, ಕಲ್ತಿದ್ದಕ್ಕೆ ನೀವು ಫ್ಯಾಕ್ಟ್ರಿ ಮಾಡ್ಬೋದು, ದಂಧೆ ಮಾಡ್ಬೋದು, ಬಿಸ್ನೆಸ್ ಮಾಡ್ಬೋದು, ಬೇಕಾದಂಗೆ ಐತಿ. ತಂದೆ ತಾಯಿ ಮುಂದೆ ಇಟ್ಕೊಂಡು ನೀವು ಬೇಕಾದ ಮಾಡ್ರಿ. ಜನ್ಮ ನೋಡ್ರಿ, ಮನುಷ್ಯ ಜೀವನ ಅನ್ನೋದು ಒಂದೇ ಒಂದು, ಜನ್ಮ ಕೊಟ್ಟಿದ್ದು ದೇವ್ರು ಒಂದೇ. ಮುಂದಿನ ಜನ್ಮದಾಗ ನಾವು ಹುಟ್ಟುತ್ತೇವೋ ಇಲ್ಲೋ ನಮ್ಗೆ ಏನೂ ಗೊತ್ತಿಲ್ಲ. ಈ ಜನ್ಮದಾಗ ಮಾತ್ರ ತಂದೆ ತಾಯಿ ಇರ್ತಾರಂದ್ಬೇಕ, ಅವ್ರು ಇರೋ ಮಟ್ಟ ನಾವು ಚಂದಾಗೆ ನೋಡ್ಕೋಬೇಕು. ಬರೀ ನಮ್ಮ ಬಿಸ್ನೆಸ್ಸು ನಾವು ಅದು ಅಂತೇಳಿ ನಾವು ಇಷ್ಟೆಲ್ಲ ಕಲ್ಸಿದ್ದು ಅದು ನೀರ ಹುಂಚಿ ಅಂತ ತೊಳ್ದಂಗೆ ಆಗ್ಬಿಡ್ತೈತಿ. ಅದಕ್ಕೆ ದಯಮಾಡಿ ತಂದೆ ತಾಯಿ ಇರ್ಬೋದು, ಮಕ್ಕಳು ಇರ್ಬೋದು, ಆದಷ್ಟು ನಮ್ಮ ಸಮಾಜದೊಳಗೆ ಏನೈತಿ ನಾವು ಇದು ಮಾತು ಮಾಡೋಣ ಅಂತ ಹೇಳೋಣ. ಇನ್ನೊಂದು ಬಸವಣ್ಣವ್ರ ವಿಚಾರ ಹೇಳ್ಬೇಕಂತಂದ್ರೆ ಮಕ್ಕಳಿಗೆ ಪ್ರತಿಯೊಂದು ನೋಡಿ, ಇವತ್ತಿನ ಬಸವಣ್ಣವ್ರ ವಿಚಾರ ಇದ್ದಾಗ ಮಾತ್ರ ನಂದು ಎಷ್ಟು ಹೇಳ್ಬೇಕಂದ್ರೆ ಬರೀ ಎರಡನೇ ಕ್ಲಾಸ್ ಆಗಿತ್ತು ನಂದು ರೀ. ಎರಡನೇ ಥರ ನಾನು ಸಾಲಿ ಕಲ್ತೀನಿ, ನೀವು ನಂಬ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಬರೀ ಎರಡನೇ ಥರ ನಾನು ಸಾಲಿ ಕಲ್ತೀನಿ. ಆದರೆ ಮನುಷ್ಯಾಗ ಸಾಲಿ ಕಲಿಕ್ಕಿಂತ ಜನರಲ್ ನಾಲೆಜ್ ಭಾಳ ಮುಖ್ಯ. ಜನರಲ್ ನಾಲೆಜ್ ಭಾಳ ಮುಖ್ಯ. 4 ಮಂದಿ ಎಲ್ಲಿರ್ತಾರಲ್ಲಿ ನಾವು ಇರ್ಬೇಕಾಗ್ತದೆ. ಹಂಗೆ ನಾನು ಬಸವ ತತ್ವ ಒಳಗೆ ನಾನು ಅದನ್ನು ಕಲ್ತೀನಿ. ನಾನು ಈ ಬಸವಣ್ಣವ್ರಿಗೆ ಇವತ್ತು ವಿಚಾರ ನಾವು ಮಾತಾಡ್ತೇವೆ ಅಂದ್ರೆ ಈ ಬಸವಣ್ಣವ್ರ ವಿಚಾರ ಇದ್ದಾಗ ಮಾತ್ರ ಇದಾಗ್ತೈತೆ. ಹಂಗಂದ್ರೆ ಮಕ್ಕಳು ಏನು ಮಾಡ್ಬೇಕು ಅಂದ್ರೆ ಬಸವಣ್ಣವ್ರದ್ದು ಕೆಲವೊಂದು ವಚನಗಳು ಅದಾವ. ಆ ವಚನಗಳ ಡೈಲಿ ನೀವು ಏನಿಲ್ಲ 1-2 ವಚನಗಳು ಓದ್ಬಿಟ್ರೆ ನಿಮ್ಗೆ ಇಷ್ಟು ಜನ ಗೌರವ ಕೊಡ್ತಾರೆ. ನಿಮ್ಮಲ್ಲಿ ಮಾತಾಡೋ ಮಾತುಗಳೆಲ್ಲ ಸೈಲೆಂಟಾಗಿ ಬರ್ತಾವೆ. ಈಗ ನಮ್ಮ ಕೆಲವು ಮೊದಲು ಮಾತು ರಪ್ಪ ಬರ್ತಿದ್ರು, ನಾವು ನಮಸ್ಕಾರ ಅಂತ ಏ ನಮಸ್ಕಾರ ಅಂತಿದ್ವಿ ನಾವು. ಈಗ ಹಂಗಂದಲ್ಲ, ಶರಣು ಶರಣಾರ್ಥಿ ಅಂತೇವೆ, ಎರಡು ಕೈ ಜೋಡಿಸಿ. ಯಾಕಂದ್ರೆ ಅದು ನಯ ನಯ ಅಂತ ಬಂದ್ಬಿಡ್ತದೆ. ಅಂಥ ತತ್ವಗಳು ನಮ್ಮ ಬಸವಣ್ಣನ ತತ್ವದೊಳಗೆ ಅದಾವ. ಅದಕ್ಕೆ ಪ್ರತಿಯೊಂದು ಇವತ್ತಿನ ಏನು ನಿಮಗೆ ಸನ್ಮಾನ ಮಾಡ್ತಾರಲ್ಲ, ನಮ್ಮ ಬಸವಂತಪ್ಪರವ್ರು ನರ್ಕಟ್ಟೆ ಅಣ್ಣವರು ಎರಡು ಬುಕ್ ಕೊಡ್ತಾರೆ, ವಚನಗಳ ಬುಕ್ ಕೊಡ್ತಾರೆ. ಪ್ರತಿಯೊಂದು ನೀವು ತಂದೆ ತಾಯಿಯವರು ಓದ್ಬೋದು, ಮಕ್ಕಳು ಓದ್ಬೋದು. ಡೈಲಿ ನೀವು ಏನು ದೇವ್ರಿಗೆ ದೀಪ ಹಚ್ಚುವ ಹೊತ್ನ್ಯಾಗ ಒಂದು ವಚನಗಳನ್ನು ನೀವು ಓದಿ ಕ್ಯಾಸೆ ಮಾಡ್ರಿ. ಅದರ ಇದನ್ನ ನೋಡ್ರಿ, ಅದು ಹೆಂಗೈತಿ, ಯಾವ ರೀತಿ ನಾವು ಇನ್ನೊಬ್ರು ಕೂಡ ನಡ್ಕೋಬೇಕು, ಇನ್ನೊಬ್ರು ಕೂಡ ಹೆಂಗೆ ಇರ್ಬೇಕು ಅನ್ನೋದನ್ನ ಅದು ತೋರಿಸ್ತದೆ ರೀ.
ಎರಡೂ ಒಂದೇ ಇವು. ಯಾರು ಬಸವಣ್ಣನ ಕೆಲಸ ಮಾಡ್ತಾರೋ ಅವರೆಲ್ಲರೂ ನಮ್ಮವರು.
ಇದು ಇಲ್ಲಿ ಯಾಕೆ ಬಂದಿದೆ ಅಂತಂದರೆ, ಈ ಧಾರವಾಡದಂಥ ಮಣ್ಣಿನಲ್ಲಿ ಪೂಜ್ಯ ಮೃತ್ಯುಂಜಯ ಅಪ್ಪಗಳು ನಮಗೆಲ್ಲರಿಗೂ ಹಾಕಿಕೊಟ್ಟಂಥ ದಾರಿ. ಅವ್ರು ಏನು ಮಾಡಿದ್ರು ಅಂದರೆ, ಬಸವಣ್ಣನ ಇಟ್ಕೊಂಡು ಎಂಥ ತ್ರಾಸನವರು ಅವ್ರ ಕಾರ್ಯಕ್ರಮಗಳನ್ನು ಇಲ್ಲಿ ನಮಗೆ ಎಲ್ಲರಿಗೂ ಕಲಿಸ್ಕೊಟ್ರು. ಅಥಣಿ ಶಿವಯೋಗಿಗಳ ಪರಂಪರೆಯವ್ರದ್ದು ಮೃತ್ಯುಂಜಯ ಅಪ್ಪಗಳು ನಮ್ಮ ಸಾಮಾಜಿಕವಾಗಿ ಯಾವ ರೀತಿ ಇರಬೇಕು ಅನ್ನೋದು ಕಲಿಸ್ಕೊಟ್ರು, ಅವರು ಕಾಯಕವನ್ನು ಕಲಿಸ್ಕೊಟ್ರು. ಯಾಕಂತಂದರೆ ವರ್ಷಾನು ಅಲ್ಲಿ ಸುಮಾರು ಎಲ್ಲ ಮಕ್ಕಳಿಗೆ ಅವರ ಉದ್ದೇಶ ಏನಿತ್ತು ಅಂದರೆ, ಎಲ್ಲ ಹಳ್ಳಿಯಿಂದ ಯಾರು ಬಡ ಮಕ್ಕಳು ಇರ್ತಾರೆ, ಈಗ ಎಷ್ಟು ಒಂದು 1916ರಿಂದ 1900 ವರ್ಷದ ಹಿಂದೆ ಅವ್ರು ಏನು ಮಾಡಿದ್ರು ಅಂದರೆ, ಎಲ್ಲ ಮಕ್ಕಳಿಗೆ ಯಾರು ಬಡವರು ಹಳ್ಳಿಯಿಂದ ಯಾರಿಗೆ ಅವ್ರಿಗೆ ವಂಚಿತ ಇರ್ತೈತಿ ಅವ್ರನ್ನೆಲ್ಲ ಕರ್ಕೊಂಡು ಬಂದು ನಮ್ಮ ಮನೆಯೊಳಗೊಂದು 2 ದಿವಸ, ಮತ್ತೊಬ್ಬರ ಮನೆಯಲ್ಲಿ 2 ದಿವಸ, ಮತ್ತೊಬ್ಬರ ಮನೆಯಲ್ಲಿ 2 ದಿವಸ, ಈ ರೀತಿ ಮಾಡಿ ಧಾರವಾಡದಲ್ಲಿ ವಿದ್ಯಾವನ್ನು ಕಲಿಸಿದಂಥ ಮೃತ್ಯುಂಜಯ ಅಪ್ಪಗಳು.